ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Samata public news twenty four into ಸೆವೆನ್ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಬಂಡಿಗಣಿ ಮಠದಲ್ಲಿ ಇಂದು ನಡೆದ ವಿಶ್ವಶಾಂತಿ ಸರ್ವಧರ್ಮ ಮಹಾಸಂಗಮ ಸಮಾವೇಶಕ್ಕೆ ರಾಜ್ಯದ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯ ಅವರು ಆಗಮಿಸಿ ಕಾರ್ಯಕ್ರಮವನ್ನ ಭವ್ಯವಾಗಿ ಉದ್ಘಾಟಿಸಿದರು. ಮುಖ್ಯಮಂತ್ರಿಗಳು ಬಸವಗೋಪಾಲ ದಾನೇಶ್ವರ ಸಾನ್ನಿಧ್ಯದಲ್ಲಿ ಸಸಿಗೆ ನೀರು ಹಾಕುವ ಮೂಲಕ ಮಹಾಸಂಗಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ ಹೇಳಿದರು, ಇಲ್ಲಿ ಎಲ್ಲರೂ ಸಮಾನರು. ಇಂದು ಸಮಾಜದಲ್ಲಿ ಸೌಹಾರ್ದತೆ, ಸಹಜೀವನ, ಪರಸ್ಪರ ಗೌರವ ತುಂಬಾ ಅಗತ್ಯವಿದೆ. ಬಸವ ತತ್ವಗಳು ಮಾನವೀಯತೆ, ಸಮಾನತೆ ಮತ್ತು ಸತ್ಯದ ಮಾರ್ಗವನ್ನ ತೋರಿಸುತ್ತವೆ ಎಂದು ಮನ ಮುಟ್ಟುವಂತೆ ಹೇಳಿದರು. ಸಿಎಂ ಅವರು ತಮ್ಮ ಭಾಷಣದಲ್ಲಿ ಬಸವಣ್ಣನವರ ತತ್ವಗಳು ಮತ್ತು ಬಸವ ಗೋಪಾಲ ದಾನೇಶ್ವರರ ಸೇವಾ ಚಿಂತನೆಗಳನ್ನು ಶ್ಲಾಘಿಸಿದರು. ನಾನು ಈ ಕಾರ್ಯಕ್ರಮಕ್ಕೆ ಬಂದಿರುವುದು ಒಂದು ಗೌರವ. ವಿಶ್ವ ಶಾಂತಿ ಮತ್ತು ಸರ್ವಧರ್ಮ ಸೌಹಾರ್ದತೆ ಎಂಬ ತತ್ವಗಳು ನಮ್ಮ ಸಮಾಜದ ಬಲವಾಗಬೇಕು ಎಂದು ಸಿಎಂ ಹೇಳಿದರು. ಈ ಸಂದರ್ಭದಲ್ಲಿ ಬಾಗಲಕೋಟೆ ಜಿಲ್ಲಾಧಿಕಾರಿ ಸಂಗಪ್ಪ ಹಾಗೂ ಎಸ್ಪಿ ಸಿದ್ಧಾರ್ಥ್ ಗೋಯಲ್ ಅವರ ನೇತೃತ್ವದಲ್ಲಿ ಬಿಗಿಯಾದ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಸುಮಾರು ಸಾವಿರದ ಐನೂರಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿ, ಡಿವೈಎಸ್ಪಿ, ಸಿಪಿಐ, ಪಿಎಸ್ಐ ಸೇರಿದಂತೆ ಹೋಂಗಾರ್ಡ್ ತಂಡ ಸ್ಥಳದಲ್ಲಿದ್ದರು. ಯಾವುದೇ ರೀತಿಯ ಗಲಾಟೆ ಅಥವಾ ಅಶಾಂತಿ ಆಗದಂತೆ ಆರಕ್ಷಕರು ಕಠಿಣ ನಿಯಂತ್ರಣ ವಹಿಸಿದ್ದರು. ಮಠದ ಆವರಣ ಜನಸಾಗರದಿಂದ ತುಂಬಿ ತುಳುಕಿತ್ತು. ರಾಜ್ಯದ ವಿವಿಧ ಭಾಗಗಳಿಂದ ಸಾವಿರಾರು ಭಕ್ತರು, ಧಾರ್ಮಿಕ ಮುಖಂಡರು ಮತ್ತು ಜನಪ್ರತಿನಿಧಿಗಳು ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಬಸವಗೋಪಾಲ ನೀಲಮಾಣಿಕ್ಯ ಮಠದ ದಾಸೋಹರತ್ನ ಚಕ್ರವರ್ತಿ ಶ್ರೀ ದಾನೇಶ್ವರ ಅವರ ಅಧ್ಯಕ್ಷತೆಯಲ್ಲಿ ವಿಶ್ವಶಾಂತಿಗಾಗಿ ಸರ್ವಧರ್ಮ ಮಹಾಸಂಗಮ ಎರಡು ಸಾವಿರದ ಇಪ್ಪತ್ತೈದು ನಡೆಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಆರ್ ವಿ ತಿಮ್ಮಾಪುರ, ಜಮಖಂಡಿ ಮಾಜಿ ಶಾಸಕ ಆನಂದ ನ್ಯಾಮಗೌಡ, ತೆರದಾಳ ಯುವ ನಾಯಕ ಸಿದ್ದು ಕೊಣ್ಣೂರ ಹಾಗೂ ವಿಜಯಾನಂದ ಕಾಶಪ್ಪನವರ್ ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು. ಮಠದ ಪ್ರಾಂಗಣದಲ್ಲಿ ಸರ್ವಧರ್ಮ ಸೌಹಾರ್ದದ ಘೋಷಣೆ ಮೊಳಗಿದಂತಿತ್ತು. ಎಲ್ಲಾ ಧರ್ಮಗಳ ಪ್ರತಿನಿಧಿಗಳು ಒಟ್ಟಾಗಿ ವಿಶ್ವ ಶಾಂತಿ ಸಂದೇಶ ನೀಡಿದರು. ವರದಿ ಸಂತೋಷ್ ಪ್ರಕಾಶ್ ಹೊಸಮನಿ. ಇದು ನಿಮ್ಮ ಸಮತಾ ಪಬ್ಲಿಕ್ ನ್ಯೂಸ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನೋಡ್ತಾ ಇರಿ. ನಮಸ್ಕಾರ.
ಆನ್ ಐತ್ಲ ನೋಡ್ರಿ. ಸರ್ ಸರ್ ಹಿಂತೋಳಿ ಸರ್, ಸರ್ ಹಿಂತೋಳಿ ಕೈ ಸರ್, ಸ್ವಲ್ಪ ಹಿಂತೋಳಿ ಸರ್. ಮೊಬೈಲ್ ಸರ್, ಮೊಬೈಲ್ ನಿಂತೋಳಿ ಸರ್.
ಅದರಿಂದ ನಾವು ಅಸಮಾನತೆ ಹೊಡೆದಾಕ್ಬೇಕಲ್ಲ. ಹ್ಮ್? ಬಸವಾದಿ ಶರಣರು ಹೇಳಿದ್ರು, ಕುವೆಂಪು ಹೇಳಿದ್ರು.
ಮಾಡ್ತೀವಲ್ಲ.
ಸರ್, ಕೃಷ್ಣಾ ಮೇಲ್ದಂಡೆ
ಇಷ್ಟು ದಿನ ಸರ್ ನವೆಂಬರ್ ಕ್ರಾಂತಿ ಅನ್ನೋದು ಬಹಳ ಚರ್ಚೆ ಶುರುವಾಗಿದೆ. ಇಷ್ಟು ದಿನ ಸೆಪ್ಟೆಂಬರ್ ಕ್ರಾಂತಿ ಅಂತಿದ್ರು, ಈಗ ನವೆಂಬರ್ ಕ್ರಾಂತಿ ಅಂತ.
ಕ್ರಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ. ಯಾವ ಕ್ರಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ.
ಸರ್, ಕೃಷ್ಣಾ
ಗೊತ್ತಾಯ್ತಾ?
ಸರ್, ಕೃಷ್ಣಾ ಮೇಲ್ದಂಡೆಗೆ ಸರ್ ಕೃಷ್ಣಾ ಮೇಲ್ದಂಡೆ ಸಂತ್ರಸ್ತರಿಗೆ ತಾವು ಸ್ಪಂದಿಸುವಂತ ಕೆಲಸ ಮಾಡಿದಿರಿ.
ಮೇಲ್ದಂಡೆ ಯೋಜನೆ ಪ್ರತಿ
ಆದ್ರೆ ಯೋಜನೆಯನ್ನ ಎಷ್ಟು ದಿನಗಳಲ್ಲಿ ಪೂರ್ಣಗೊಳಿಸ್ತಾರೆ? ಅದೇನು ದರ ನಿಗದಿ ಮಾಡಿದೆ, ದರ ನಿಗದಿ ಮಾಡುವ ಮೂಲಕ ಸ್ಪಂದನೆ ಸಿಕ್ಕಿದೆ. ಬಟ್ ಅದು ಎಷ್ಟು ಟೈಮ್ ಅಲ್ಲಿ ಮುಗಿಯುತ್ತೆ ಅನ್ನೋಂಥದ್ದು
ಈ ಹಣಕಾಸು ವರ್ಷ ಏನಾದ್ರು ಕೊಡ್ತೀರಾ ಸರ್?
ಆದಷ್ಟು ಜಾಗ್ರತೆ ಮಾಡ್ತೀವಿ.
ಸ್ಪಷ್ಟತೆ ಇಲ್ಲ ನಮ್ದು.
ಎರಡು ಮೂರು ಮೂರು ವರ್ಷದಲ್ಲಿ ಮಾಡ್ತೀವಿ.
ಸರ್, ಈ ಹಣಕಾಸು ವರ್ಷದಲ್ಲಿ ಸರ್ ಈ ಹಣಕಾಸು ವರ್ಷದಲ್ಲಿ ಏನಾದ್ರು ನಿರೀಕ್ಷೆ ಮಾಡ್ಬೋದಾ ಸರ್?
ಯಾವ ಕೆಲಸ?
ಈ ಈ ಹಣಕಾಸು ವರ್ಷದಲ್ಲಿ ಇಪ್ಪತ್ತೈದು ಇಪ್ಪತ್ತಾರು ಸಾಲಿನಲ್ಲಿ ಅನುದಾನ ಏನಾದ್ರು ಕೊಡ್ತೀರಾ, ನಿರೀಕ್ಷೆ ಮಾಡ್ಬೋದಾ ಈ ಯು ಕೆ ಪಿ ಸರ್?
ಎಲ್ಲಿ? ಈಗಲಿಂದ ಶುರು ಮಾಡ್ತೀವಿ.
ಸರ್, ಇನ್ನೊಂದು
ಆಗೋಯ್ತಲ್ರಿ, ನಿಮ್ದು ಆಗೋಯ್ತು, ಮಾಡಿ ಆಗೋಯ್ತು.
ಸರ್
ಇನ್ನೇನಿದ್ರು ಜನವರಿ ಫೆಬ್ರವರಿ.
ಸರ್, ಈಗ ಕಾವೇರಿಯಲ್ಲಿ.
ಶಾಂತಿಯ ತೋಟ ಆಗ್ಬೇಕು ನಮ್ಮ ಸಮಾಜ, ಅಲ್ವಾ? ಅದಕ್ಕೆ ನಾವು ಸರ್ವ ಜನಾಂಗದ ಶಾಂತಿಯ ತೋಟ ಆಗಿದೆಯಾ? ಅಶಾಂತಿ ಯಾಕೆ ಕಾಣಿಸ್ಕೊತದೆ? ಇದು ಈಗ ವಿಶ್ವಶಾಂತಿಗಾಗಿ
ಬರಮಾಡಿಕೊಳ್ಳೋಣ. ಬಡವರ ಮತ್ತು ದೀನ ದಲಿತರ ಆಶಾಕಿರಣ, ತಾಯಿ ಹೃದಯದ ಕರುಣಾಳು ಅಣ್ಣ ರಾಮಣ್ಣನವರು, ಮಾನ್ಯ ಸಿದ್ದರಾಮಯ್ಯನವರು, ಮಾನ್ಯ ಕರ್ನಾಟಕದ ಮುಖ್ಯಮಂತ್ರಿಗಳು ಭವ್ಯ ವೇದಿಕೆ ಕಡೆಗೆ ಆಗಮಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯ ಸದ್ದು ಕೇಳಿ ಬರಲಿ.
ಬಂಡಿಗಣಿ ಮಠದ ಮಠಾಧೀಶರಾದಂಥ ಚಕ್ರವರ್ತಿ ದಾನೇಶ್ವರ ಸ್ವಾಮೀಜಿ ಅವರಿಗೆ ನಮಸ್ಕರಿಸಿ, ವೇದಿಕೆ ಮೇಲಿರ್ತಕ್ಕಂಥ ವಿವಿಧ ಧರ್ಮಗಳ ಪೂಜ್ಯ ಸ್ವಾಮೀಜಿಯವರ,
ಆಯ್ತು, ಮುಗೀತಲ್ರಿ, ಆಯ್ತು, ಮುಗ್ದದ.
ಅಬಕಾರಿ ಸಚಿವರಾದಂಥ ಅವರ, ಮಾಜಿ ಸಚಿವೆಯ ಸಚಿವೆ ಹಾಗೂ ಮೇಲ್ಮನೆಯ ಸದಸ್ಯೆಯಾದಂಥ ಶ್ರೀಮತಿ ಉಮಾಶ್ರೀ ಅವರೇ, ಶಾಸಕರಾದಂಥ ವಿಜಯಾನಂದ ಕಾಶಪ್ಪನವರೇ, ಅಧ್ಯಕ್ಷರು ಕೈಗಾರಿಕೆ ಮತ್ತು ಮೂಲಸೌಕರ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ಶ್ರೀ ನಂಜಯ್ ಮಠ್ ಅವರೇ, ಕರ್ನಾಟಕ ಚಲನಚಿತ್ರ ಅಕಾಡೆಮಿಯ ಅಧ್ಯಕ್ಷರಾದಂಥ ಸಾಧು ಕೋಕಿಲ ಅವರೇ, ಮಾಜಿ ಶಾಸಕರಾದಂಥ ಆನಂದ ನ್ಯಾಮಗೌಡ ಅವರೇ, ತೇರದಾಳ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದಂಥ ಸಿದ್ದು ಕೊಣ್ಣೂರವರೇ, ಮಠದ ಎಲ್ಲ ಭಕ್ತಾದಿಗಳೇ, ಇತರ ಎಲ್ಲ ಆತ್ಮೀಯ ಸೋದರ ಸೋದರಿಯರೇ, ಇರ್ಲಿಕ್ಕೆ ಅಲ್ವಾ? ನಾವು ವಿದ್ಯಾವಂತರಾದ ಮೇಲೂ ಕೂಡ ಮೌಢ್ಯಗಳನ್ನು ಆಚರಣೆ ಮಾಡೋದಾದ್ರೆ, ಕಂದಾಚಾರಗಳನ್ನು ಆಚರಣೆ ಮಾಡೋದಾದ್ರೆ ನಾವು ವಿದ್ಯಾವಂತರಾಗೋದು ಪ್ರಯೋಜನ ಇಲ್ಲ ಅಲ್ವಾ? ಆ? ನೀನು ಯಾಕಪ್ಪ ಇವತ್ತು ಬಟ್ಟೆ ಇಲ್ಲ, ಒಟ್ಟಿಗೆ ಇಟ್ಟಿಲ್ಲ, ಅವಿದ್ಯಾವಂತನಾಗಿದ್ದೀಯಾ, ಬಡತನದಿಂದ ಇದೆಯಾ ಅಂತಂದ್ರೆ ನನ್ನ ಹಣೆ ಬರ ಸ್ವಾಮಿ ಅಂತಾರೆ. ಹ್ಮ್ ಏನ್ ದೇವ್ರು ಬರ್ದಿದ್ನ? ನಿಮ್ಗೆ ಅವಕಾಶ ಸಿಕ್ತಿಲ್ಲ, ವಿದ್ಯಾವಂತರಾಗ್ಲಿಲ್ಲ. ಅವಕಾಶ ಸಿಕ್ಕಿದ್ರೆ ಎಲ್ಲರೂ ಕೂಡ ವಿದ್ಯಾವಂತರಾಗಲಿಕ್ಕೆ ಸಾಧ್ಯ ಅಂತ. ನಮ್ಮ ಸಮಾಜದಲ್ಲಿ ಬಹುತೇಕವಾಗಿ ಬಹುತೇಕ ಜನ ಸಮಾಜದಲ್ಲಿರ್ತಕ್ಕಂಥವ್ರು ನೂರಕ್ಕೆ ಎಂಬತ್ತು ಎಂಬತ್ತೈದು ಜನ ಅವಿದ್ಯಾವಂತರಾಗಿದ್ದಾರೆ.
ಸರ್ ನಮಸ್ಕಾರ. ಹೇಳಿ.
ನಿರುದ್ಯೋಗರಲ್ವಾ?
ಗೊತ್ತಾ ಸರ್, ನಮಸ್ತೆ ಹೇಳಿ.
ಇವರು ವಿದ್ಯೆ ಕಲಿತಕ್ಕಂಥ ಅವಕಾಶ ಇರಲಿಲ್ಲ,
ಹ್ಞೂ ಸರ್. ಹ್ಞೂ.
ಮಂತ್ರ ಕಲಿತಕ್ಕಂಥ ಅವಕಾಶ ಇರಲಿಲ್ಲ, ಸಂಸ್ಕೃತ ಕಲಿತಕ್ಕಂಥ ಅವಕಾಶ ಇರಲಿಲ್ಲ. ಹೆಣ್ಮಕ್ಳು ಕೂಡ ಇಲ್ಲಿ ಬಹಳ ಜನ ಇದ್ದಾರೆ,
ಹೌದು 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 ಹೌದು. ಹ್ಞೂ.
ಹೆಣ್ಮಕ್ಳಿಗೂ ಕೂಡ ವಿದ್ಯೆ ಕಲಿತಕ್ಕಂಥ ಅವಕಾಶ ಇರಲಿಲ್ಲ.
ಹೌದು ಹೌದು ಹೌದು. ಹ್ಞೂ.
ಅವಕಾಶ ಸಿಕ್ಕಿದ್ರೆ
ಹೌದು ಹೌದು.
ಎಲ್ಲರೂ ಕೂಡ ವಿದ್ಯಾವಂತರಾಗಲಿಕ್ಕೆ ಸಾಧ್ಯ.
ಹ್ಞೂ. ಎಕ್ಸ್ಪೈರ್ ಆಗಂಗಿಲ್ಲ, ನಾವು ಅಪ್ಡೇಟ್ ಮಾಡ್ತೀವಿ.
ವಿದ್ಯೆ ಯಾರ ಹತ್ರನ ಸ್ವಂತ.
ಎಕ್ಸ್ಪೈರ್ ಆಗಲ್ಲ, ನಾವು ಅಪ್ಡೇಟ್ ಮಾಡ್ತೀವಿ ನಮಗೆ.
ಬಹುಶಃ ಇನ್ನೊಂದು ಎರಡು ಮೂರು ದಿನದಲ್ಲಿ ನಾನು ಡಾಕ್ಟರ್ ಕೇಳಿದೆ, ಸುಧಾರಣೆ ಆಗಿದೆ ಅಂತ.
ಮೊಬೈಲ್ ಮೊಬೈಲ್ ರೀ ಇದು ಸರ. ಹ್ಞೂ, ಮೊಬೈಲ್ ಒಂಚೂರು.
ಅಲ್ಲಿ ಡಾಕ್ಟ್ರಿಗೆ ಸತ್ಯನಾರಾಯಣ ಅಂತೇಳಿ ಡಾಕ್ಟರ್ ಇದ್ದಾರೆ, ಅವ್ರನ್ನ ಕೇಳಿದೆ. ಅವ್ರು ಹೇಳಿದ್ರು ಈಗ ಸುಧಾರಣೆ ಆಗಿದೆ, ಒಂದು ಎರಡು ಮೂರು ದಿನದಲ್ಲಿ ಡಿಸ್ಚಾರ್ಜ್ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ.
ಸರ್, ಪ್ರಿಯಾಂಕಾ ಖರ್ಗೆ ಅವರು ಆರ್ ಎಸ್ ಎಸ್ ಬ್ಯಾನ್ ಮಾಡೋ ವಿಚಾರದಲ್ಲಿ ತಮಗೆ ಪತ್ರ ಬರೆದಿದ್ರು.
ಸರ್, ಪ್ರಿಯಾಂಕ ಖರ್ಗೆ ಅವರು
ಪ್ರಿಯಾಂಕ್ ಖರ್ಗೆ ಬರ್ದಿರೋದು ನಿಜ. ಅವರು B R S ಎಸ್ನವರು
Mobile sir. Sir, mobile sir.
ಸರ್ಕಾರಿ ಜಾಗಗಳನ್ನು ಬಳಸ್ಕೋತಾರೆ, ಅದನ್ನು ನೀವು ತಮಿಳ್ನಾಡಿನಲ್ಲಿ ಸರ್ಕಾರ ಏನು ಮಾಡಿದೆ ಆ ಥರ ಮಾಡಿ ಅಂತ ಬರೆದಿದ್ದಾರೆ.
ಸ್ವಲ್ಪ ಮೊಬೈಲ್
ನಾನು ಚೀಫ್ ಸೆಕ್ರೆಟರಿಗೆ ಪರಿಶೀಲನೆ ಮಾಡಿ ತಮಿಳ್ನಾಡಿನಲ್ಲಿ ಏನು ಮಾಡಿದ್ದಾರೆ ನೋಡಿ ಅಂತ ಹೇಳಿದ್ದೀನಿ.
ರಾಜ್ಯದಲ್ಲಿ ಬದಲಾವಣೆಗಳಾಗಬೇಕಾದ್ರೆ ಶಾಸಕರ ಸಂಖ್ಯೆನೇ ಬೇಕಾಗಿಲ್ಲ, ಹೈಕಮಾಂಡ್ ಮಾತ್ರ ಹೇಳಿದ್ದೆ ಆಗುತ್ತೆ ಅಂತ ಡಿ ಕೆ ಅವರು ಹೇಳಿರೋದು.
ಸರ್ ಅರ್ಜರ್ ಸರ್ C M
D K
ಎಲ್ಲ ಪ್ರಕಾರ
ಹಾಂ ಬರ್ತದೆ sir.
The high command is an high command.
ಹಾಂ ಸರ್, ಸಿ ಎಂ
ಈ ಹೈಕಮಾಂಡ್ ನಮ್ಮ ಶಾಸಕರ ಅಭಿಪ್ರಾಯ ಮತ್ತು ಹೈಕಮಾಂಡ್ ಎರಡೂ ಬಹಳ ಮುಖ್ಯ.
ದಯಮಾಡಿ ಯಾರೂ ಗಲಾಟೆಯನ್ನು ಮಾಡಬಾರ್ದು, ಅಲ್ಲಲ್ಲಿ ಶಾಂತತೆಯನ್ನು ಕಾಪಾಡಬೇಕು.
ಇಲ್ಲ ಸರ್.
ಈಗ ಶಾಸಕರ ಅಭಿಪ್ರಾಯ ಇಲ್ಲದೇನೆ ಯಾರು ಮುಖ್ಯಮಂತ್ರಿ ಆಗೋಕ್ಕಾಗಲ್ಲ.
ನಮ್ಮದು ಒಂದು ವಿಶಿಷ್ಟವಾಗಿರ್ತಕ್ಕಂಥ ಶಾಂತಿಯುತವಾಗಿರ್ತಕ್ಕಂಥ ಮಠ ಐತಿ. ನಮ್ಮದು ಇಂಥ ಮಠ ಅನ್ನೋದು ನಾಡಿಗೆ ತೋರಿಸ್ಬೇಕಾಗಿದೆ.
ಬಹುಮತ ಇದ್ರೆ ಮಾತ್ರ ಆಗೋದು. ಮತ್ತು ಹೈಕಮಾಂಡ್ನ ಆಶೀರ್ವಾದನೂ ಇರಬೇಕು.
ಅದಕ್ಕಾಗಿ ದಯಮಾಡಿ ಯಾರೂ ಗದ್ದಲವನ್ನು ಮಾಡಲಾರ್ದೆ, ಸೇಮ್ ಅವ್ರು ಬಂದಾಗ ಯಾರೂ ಎದ್ದು ನಿಲ್ಲಲಾರ್ದೆ, ಕೇವಲ
ನೈಟ್ ಡಿನ್ನರ್ ಪಾರ್ಟಿ ಬಗ್ಗೆ ಬಹಳ ಕುತೂಹಲ ಸೃಷ್ಟಿ.
ಆ
ಡಿನ್ನರ್ ಪಾರ್ಟಿ ಬಗ್ಗೆ ಬಹಳ ಚರ್ಚೆ ಶುರುವಾಗಿರುವಂತದ್ದು.
ಚಪ್ಪಾಳೆಯೊಂದಿಗೆ ಮಾತ್ರ ಸ್ವಾಗತ.
ಈಗ ನಾನು ಆಗಾಗ ಊಟ ಕೊಡ್ತಾ ಇರ್ತೀನಿ, ಬಹಳ ದಿನಗಳಿಂದ ಕೊಟ್ಟಿರಲಿಲ್ಲ, ಅದಕ್ಕೋಸ್ಕರ ಕೊಡ್ತಾ ಇದ್ದೀನಿ. ಊಟ ಸ್ಪೆಷಲ್ ಏನಲ್ಲ, ಮಾಮೂಲಿ ಊಟನೇ.
Sir, light mobile.
ಈಗ ನಿಮ್ಮ ದೃಷ್ಟಿನಲ್ಲಿ ಸ್ಪೆಷಲ್ ಆಗಿ ಕಾಣ್ತದೆ, ವಿರೋಧ ಪಕ್ಷದವ್ರ ದೃಷ್ಟಿನಲ್ಲಿ ಸ್ಪೆಷಲ್ ಆಗಿ ಕಾಣ್ತದೆ, ನಾರ್ಮಲ್ ಆಗೇ ಇರ್ತದೆ.
ಸಂಪುಟ ವಿಸ್ತರಣೆ ಆಗಿರ್ಬೋದು, ಪುನರಚನೆ ಮುಂದಿನ ಹಂತದಲ್ಲಿ ಏನಾದ್ರು.
ಅದಕ್ಕೇನು ಸಂಬಂಧ?
ಸರಿ
ಪುನರಚನೆಗೂ ಊಟ ಕೊಡೋದಕ್ಕೂ ಸಂಬಂಧ.
Sir, D K Shivakumar sir ಒಬ್ಬ ಶಾಸಕರಿಗೆ ಏ ಕರಿ ಟೋಪಿ ಶಾಸಕ ಬಾ ಇಲ್ಲ ಅಂತ ಕರೀತಾರೆ.
ಎಷ್ಟು ಸೂಕ್ತ?
ನಾನು ಅದ್ರ ಬಗ್ಗೆ ತಿಳ್ಕೊಳಕ್ ಹೋಗಿಲ್ಲ.
ಮೊನ್ನೆ ಮುನಿರತ್ನ ಅವ್ರಿಗೆ ಆರ್ ಎಸ್ ಎಸ್
ಈಗ ನಿನ್ನೆ
ಸರ್ ಮೊಬೈಲ್
ಅವರು ಬೆಂಗಳೂರು ನಡಿಗೆ ಅಂತ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಮತ್ತೆ ಲಾಲ್ಬಾಗ್ ಹೋಗಿದ್ರು, ಜೆ ಪಿ ಪಾರ್ಕ್ ಅಲ್ಲಿ ಗಲಾಟೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಇವರು. ಅವರು ವೇದಿಕೆ ನಿರ್ಮಾಣ ಮಾಡಿದ್ರು, ವೇದಿಕೆಗೆ ಬಂದು ಕೂತ್ಕೊಂಡು ಅವ್ರ ಅಭಿಪ್ರಾಯ ಹೇಳ್ಬೋದಾಗಿತ್ತು. ಅದನ್ನು ಬಿಟ್ಟು ಅವ್ರ ಅಭಿಪ್ರಾಯ ಹೇಳ್ದೇನೆ ಬೇರೆ ಎಲ್ಲ ಮಾತಾಡಿದ್ರೆ ಏನು ಪ್ರಯೋಜನ?
ಅವ್ರಿಗೆ ಆಹ್ವಾನ ಇರಲಿಲ್ಲ ಅಂತ ಅವರು ಮಾತಾಡಿದ್ರು.
ನಂಗೆ ಗೊತ್ತಿಲ್ಲ, ನನಗೆ ತಿಳ್ಕೊತೀನಿ ನಾನು.
ಸರ್, ತಮಗೆ ತಮಗೆ ಮಾಟ ಮಾಡಿಸಿದ್ರು ಅಂತ ಆರೋಪ ಮಾಡಿದ್ರು ಸರ್ ಮುನಿರತ್ನ ಅವರು. ತಮಗೆ ಮಾಟ ಮಾಡಿಸಿದ್ದಾರೆ ಅಂತ ಮುನಿರತ್ನ ಹೇಳಿದಾರೆ. ಡಿ ಕೆ she ಅವರು ತಮಗೆ ಮಾಟ ಮಾಡಿಸಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ.
ಮಾಟ ಹೋಮ ಅದರೆಲ್ಲ ನಂಬಿಕೆ ಇಟ್ಟಿಲ್ಲ.
ಸರಿ, ಓಲ್ಡ್ ಪೆನ್ಷನ್ ಸ್ಕೀಮ್ ಜಾರಿ ಯಾವಾಗ ಮಾಡ್ತೀರಿ? ಇದ್ರ ಬಗ್ಗೆ ಏನೋ ಚಿಂತನೆ ಮಾಡಿದ್ರು? ಓಲ್ಡ್ ಪೆನ್ಷನ್ ಪ್ರಣಾಳಿಕೆಯಲ್ಲಿ ಹೇಳಿದ್ರು ಸರ್.
ಓ ಪಿ ಎಸ್ ಜಾರಿ.
Scheme sir, O P S ಅದು ಜಾರಿ ಬಗ್ಗೆ ಸಾಕಷ್ಟು ಕುತೂಹಲ ಇಟ್ಕೊಂಡು ಯಾವ ಅದ್ರ ಬಗ್ಗೆ
ಗೊತ್ತಿಲ್ಲ, ನಾನು ಮೀಟಿಂಗ್ ಮಾಡಬೇಕು. ಅದು ಈಗ ಒ ಪಿ ಎಸ್ ಸಿ ಭಾಳ ಹಿಂದಿಂದ ಆದಿದ್ದದು. ನ್ಯೂ ಪೆನ್ಷನ್ ಸ್ಕೀಮ್ ಇದೆಯಲ್ಲ, ಭಾಳ ಹಿಂದೆ ಮಾಡಿದ್ದದು.
ಒಂದು ಸಣ್ಣ ಬ್ರಿಡ್ಜ್ ಅದು. ಅದನ್ನ ಇವತ್ತು ನಾವು ಮೇಲ್ದರ್ಜೆ ಮೇಲ್ದರ್ಜೆಗೇರಿಸಿ ಒಂದು ದೊಡ್ಡ ಪ್ರಮಾಣದಲ್ಲಿ ಬ್ರಿಡ್ಜ್ ಅನ್ನು ಮಾಡಿದ್ವಿ. ಅವತ್ತಿನ ಕಾಲದಲ್ಲಿ ಎರಡು ಗ್ರಾಮಗಳಿಗೆ ಕನೆಕ್ಟಿವಿಟಿ ಆಗಬೇಕಾಗಿತ್ತು, ಅದೊಂದು ಬ್ರಿಡ್ಜ್ ಆಗಬೇಕಾಗಿತ್ತು. ಜನರ ಬೇಡಿಕೆ ಏನಪ್ಪ ಅಂದ್ರೆ, ಆ ಬ್ರಿಡ್ಜ್ ಆದರೆ ನಾವು ದೇವೇಗೌಡ ಬ್ರಿಡ್ಜ್ ಅಂತ ಹೇಳಿ ಹೆಸರು ನಾಮಕರಣ ಮಾಡ್ತೀವಿ ಅಂತ ಹೇಳಿ ರೈತರು ಅವರಲ್ಲಿ ಮನವಿ ಮಾಡ್ಕೊಂಡಿದ್ರು. ರೈತರ ಅವತ್ತಿನ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ಅವತ್ತು ದೇವೇಗೌಡರು ಆ ಬ್ರಿಡ್ಜ್ ನಿರ್ಮಾಣ ಮಾಡಲಿಕ್ಕೆ ಅನುದಾನವನ್ನು ಕೊಟ್ಟಿರ್ತಕ್ಕಂಥದ್ದು. ತದನಂತರ ಆ ಬ್ರಿಡ್ಜ್ ನಿರ್ಮಾಣ ಆದಮೇಲೆ ಆ ವಾಡಿಕೆಯಾಗಿ ಅದು ದೇವೇಗೌಡರ ಬ್ರಿಡ್ಜ್ ಅಂತ ಹೇಳಿ ಕರೀಲಿಕ್ಕೆ ಪ್ರಾರಂಭ
ಇದು ಪ್ರವಾಹದಲ್ಲಿ ಮುಳುಗಡೆ ಆಗ್ತಾ ಹೋಗ್ತಾ ಅದಕ್ಕೆ ಮೇಲ್ದರ್ಜೆಗೆ
ಏನೈತಿ?
ದೇವೇಗೌಡ
ಹೌದು, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಏನು ಪ್ರವಾಹ ಬಂತು, ಆ ಪ್ರವಾಹ ಬಂದಂಥ ಸಂದರ್ಭದಲ್ಲಿ ಆ ದೇವೇಗೌಡರ ಬ್ರಿಡ್ಜ್ ಮುಳುಗಡೆ ಆಗ್ತಿತ್ತು. ತದನಂತರ ನಾವು ಶಾಸಕರಿದ್ದೀವಿ ಆ ಸಂದರ್ಭದೊಳಗೆ, ಅದನ್ನ ಮೇಲ್ದರ್ಜೆಗೇರಿಸಿ ಆ ಅವತ್ತಿನ P W D ಸಚಿವರು ನಮ್ಮ ಸಿ ಸಿ ಪಾಟೀಲ್ ಸಾಹೇಬ್ರು ಅವರು ಅದಕ್ಕೆ ಅನುದಾನ ಕೊಟ್ಟ ಮೇಲೆ ಅದನ್ನ ಈಗ ಮೇಲ್ದರ್ಜೆಗೆ ಏರಿಸಿದ್ವಿ.
ಸರ್ ಕಡೆ ಸರ್ ಕ್ಯಾಮ್ರಾ sir camera
ಈಗ ಫೈವ್ ಟ್ವೆಂಟಿ ಫೋರ್ ಬಂದರೂ ಕೂಡ ಅದು ಬ್ರಿಡ್ಜ್ ಮುಳುಗಡೆ ಆಗೋದಿಲ್ಲ, ಕನೆಕ್ಟಿವಿಟಿ ಕಂಟಿನ್ಯೂ ಆಗುತ್ತೆ. ಅವತ್ತಿನ ಕಾಲದಲ್ಲಿ ಅನುದಾನ ಎಷ್ಟಿತ್ತು ಅನ್ನೋದನ್ನು ಆ, ಮೇಲ್ದರ್ಜೆಗೆ ಏರಿಸಿದ್ದು ಒಂದು ಸುಮಾರು ಒಂದು ಎರಡು ಎರಡೂವರೆ ಕೋಟಿ ರೂಪಾಯಿ ಅಂದಾಜು ವೆಚ್ಚದಲ್ಲಿ ನಾವು ಮಾಡಿದ್ವಿ.
ನೀವು ಮೇಲ್ದರ್ಜೆಗೆ ಏರಿಸಿದ್ದೀರಿ.
ದಾಸೋಹ ರತ್ನ ಚಕ್ರವರ್ತಿ ದಾನೇಶ್ವರರು ಅವರ ನೇತೃತ್ವದಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ವಿಶ್ವ ಶಾಂತಿಗಾಗಿ ಸರ್ವಧರ್ಮ ಮಹಾಸಂಗಮ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಅತ್ಯಂತ ಸಂತೋಷದಿಂದ ನೆರವೇರಿಸಿದ್ದೇನೆ. ಮತ್ತೆ ಸಂತೋಷದಿಂದ ಭಾಗವಹಿಸ್ತಾ ಇದ್ದೇನೆ. ಈ ಸರ್ವಧರ್ಮ ಪೂಜ್ಯ ಸ್ವಾಮೀಜಿಯವರು, ಎಲ್ಲ ಧರ್ಮದ ಸ್ವಾಮೀಜಿಯವರು ಭಾಗವಹಿಸಿದ್ದಾರೆ. ಹಿಂದೂ ಧರ್ಮ, ಇಸ್ಲಾಂ ಧರ್ಮ, ಜೈನ ಧರ್ಮ, ಬೌದ್ಧ ಧರ್ಮ ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ಅವರಿಗೆಲ್ಲರಿಗೂ ಪ್ರಣಾಮಗಳನ್ನು ಅರ್ಪಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ನಡೀತಾ ಇರ್ತಕ್ಕಂಥ ಸರ್ವಧರ್ಮ ಮಹಾಸಂಗಮ ನಡೀತಾ ಇರ್ತಕ್ಕಂಥದ್ದು ಇಂದಿನ ಪರಿಸ್ಥಿತಿಯಲ್ಲಿ ಸಮಂಜಸವಾಗಿದೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಆದ್ರೆ ಮನುಷ್ಯನನ್ನ ದ್ವೇಷಿಸ್ತೀವಿ. ನೀ ಯಾವ ಧರ್ಮದವನು, ಆ ಧರ್ಮದವನು, ಈ ಜಾತಿಯವನು, ಆ ಜಾತಿಯವನು. ಅದಕ್ಕೆ ನಮ್ಮಲ್ಲಿ ಈ ಜಾತಿ ವ್ಯವಸ್ಥೆಯಿಂದ ಗುಲಾಮ್ಗಿರಿ ಮನೆ ಮಾಡ್ಕೊಂಡ್ಬಿಟ್ಟಿದೆ. ಗುಲಾಮ್ಗಿರಿ ಇದೆಯಲ್ಲ, ಮನೆ ಮಾಡ್ಕೊಂಡ್ಬಿಟ್ಟಿದೆ. ಮೇಲ್ ಜಾತಿಯವರು ಸಿಕ್ಕಿದ್ರೆ ಸ್ವಾಮಿ ಬುದ್ಧಿ ಅಂತೀವಿ. ಅವನು ಬಡವನಾದ್ರೂ ಕೂಡ ಮೇಲ್ ಜಾತಿಯವನು ಸಿಕ್ಕಿದಾಗ ಅವನು ಅವಿದ್ಯಾವಂತನಾದ್ರೂ ಕೂಡ ಬುದ್ಧಿ ಸ್ವಾಮಿ ಅಂತೀವಿ. ಆದ್ರೆ ದಲಿತ ಒಬ್ಬ ವಿದ್ಯಾವಂತನಾದ್ರೂ ಕೂಡ, ಶ್ರೀಮಂತನಾದ್ರೂ ಕೂಡ ಅವನ ಸಿಂಗುಲರ್ನಲ್ಲಿ ಮಾತಾಡ್ತೀವಿ, ಏಕವಚನದಲ್ಲಿ ಮಾತಾಡ್ತೀವಿ. ಇದೇ ನಮ್ಮಲ್ಲಿರ್ತಕ್ಕಂಥ ಗುಲಾಮಗಿರಿಯ ಸಂಕೇತ. ಇದೇ ನಮ್ಮಲ್ಲಿರ್ತಕ್ಕಂಥ ಗುಲಾಮಗಿರಿಯ ಸಂಕೇತ. ಎಲ್ಲಿವರೆಗೆ ನಾವು ಈ ಗುಲಾಮಗಿರಿಯ ಸಂಕೇತವನ್ನು ಕಿತ್ತಾಕಲ್ಲ, ಅಲ್ಲಿವರೆಗೆ ನಾವು ಗುಲಾಮರಾಗಿ ಇರ್ತೀವಿ ಅಲ್ವಾ? ಕಿತ್ತಾಕ್ಬೇಕಲ್ಲ. ಇವತ್ತು ಆಚರಣೆ ಮಾಡ್ತೀವಿ. ಆ? ವಿದ್ಯೆ ಕಲಿಯೋದು ಯಾಕೆ?
ಚಕ್ರವರ್ತಿ ದಾನೇಶ್ವರ
ಮಹಾಸ್ವಾಮಿಗಳಿದ್ದಾರೆ, ಅವರ ಪಾದಗಳಲ್ಲಿ ನಮಸ್ಕರಿಸಿ, ವೇದಿಕೆ ಮೇಲೆ ಎಲ್ಲ ಧರ್ಮಾಧಿಪತಿಗಳಿದ್ದಾರೆ. ಇಲ್ಲಿ ಜಾತಿ, ಧರ್ಮ ಮತ್ತೊಂದು ಯಾವುದನ್ನ ನೋಡೋದಿಲ್ಲ, ಎಲ್ಲ ಧರ್ಮೀಯರು ಇಲ್ಲಿ ಸೇರಿದ್ದಾರೆ. ಅವರೆಲ್ಲರ ಪಾದಗಳಲ್ಲಿ ನಮಸ್ಕರಿಸಿ, ನನ್ನ ನಾಯಕ, ನಾಡಿನ ನಾಯಕ, ಬಡವರ ಬಂಧು, ದೀನ ದಲಿತರ ಶಕ್ತಿ, ಬೆಳತನದಲ್ಲಿರ್ತಕ್ಕಂಥ ಈ ನಾಡಿನ ದೊರೆ, ನಮ್ಮ ಮುಖ್ಯಮಂತ್ರಿ, ನನ್ನ ಮುಖ್ಯಮಂತ್ರಿಗಳಾದಂಥ ಶ್ರೀಯುತ ಸಿದ್ದರಾಮಯ್ಯ ಸಾಹೇಬ್ರೆ, ವೇದಿಕೆ ಮೇಲಿರ್ತಕ್ಕಂಥ ಸಹೋದರಿ ಉಮಾಶ್ರೀ ಮೇಡಮ್ ಅವರೇ, ಗೆಳೆಯ ಸಿದ್ದು ಕೊನ್ನೂರವರೇ.